ಹಾಯ್, ಹಲೋ, ನಮಸ್ತೆ. ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ನಮ್ರತಾ. ಅಗ್ನಿಕುಂಡದಂತಾದ ಮದ್ದೂರು. ಮದ್ದೂರಿನಲ್ಲಿ ಮೊದಲ ಬೆಂಕಿ ಕಿಡಿ ಹೊತ್ತಿಸಿದ್ದು ಯಾರು? ಮೆರವಣಿಗೆಯ ಮುನ್ನವೇ ಅರಿಯಲಾಗಿತ್ತ ಮಸಲತ್ತಿನ ವಿಷಮದ್ದು. ಇದರ ಹಿಂದಿರುವ ಮಾಸ್ಟರ್ ಮೈಂಡ್ ಯಾರು? ಇದುವೇ ಹೊತ್ತಿನ ವಿಶೇಷ, ಮದ್ದೂರಿಗೆ ಮಸಲತ್ತು. ಮದ್ದೂರಿಗೆ ಬೆಂಕಿ ಇಟ್ಟ ಕಿರಾತಕರ ಬೆನ್ನಟ್ಟಿದೆ ಖಾಕಿ. ಈಗಾಗಲೇ ಹಲವರ ಬಂಧನವೂ ಆಗಿದೆ. ಆದ್ರೆ ಹೊತ್ತಿದ ಬೆಂಕಿಯ ಹಿಂದೆ ವ್ಯವಸ್ಥಿತ ಪಿತೂರಿ, ಮುಂಚಿತ ತಯಾರಿ ಇರೋದು ಪಕ್ಕಾ ಆಗಿದೆ. ಹಾಗಿದ್ರೆ ಕಲ್ಲು ತೂರಿ ಬರುವ ಮುನ್ನವೇ ಅವುಗಳನ್ನ ಗುಂಪು ರಾಶಿ ಹಾಕಿಕೊಳ್ಳಲಾಗಿತ್ತಾ? ನಾಗಮಂಗಲ ಬಳಿಕ ಈಗ ಮದ್ದೂರು ಮಂಡ್ಯಕ್ಕೆ ಕೋಮು ಸಂಘರ್ಷ ಎಂಟ್ರಿ ಕೊಟ್ಟಿದ್ದು ಹೇಗೆ? ಈ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ನೋಡ್ಕೊಂಬರೋಣ.
ತೂರಿ ಬಂದ ಸೈಗಲ್ಲು ಕಂಡಿದ್ದು ಒಂದೇ ಒಂದು, ಆದ್ರೆ ಒಂದೇ ಅಲ್ಲ. ಹೀಗೆ ಆಗಸದಲ್ಲಿ ಬುಲೆಟ್ನಂತೆ ನುಗ್ಗಿ ಬಂದ ಕಲ್ಲುಗಳ ಸಂಖ್ಯೆ ನೂರಾರು. ತನ್ನ ಪಾಡಿಗೆ ತಾನು ಹೋಗುತ್ತಿದ್ದ ಗಣೇಶನ ಮೆರವಣಿಗೆ ಮೇಲೆ ಅದ್ಯಾವ ವಿಷವಿತ್ತೋ ಗೊತ್ತಿಲ್ಲ. ಕೈಗೆ ಕಲ್ಲುಗಳು ಬಂದಿದ್ದವು. ಗುರಿ ಗಣೇಶನೇ ಆಗಿದ್ದ. ಗುರಿ ಗಣೇಶನ ಭಕ್ತರೇ ಆಗಿದ್ರು. ಗುರಿ ಆ ಸಂಭ್ರಮವನ್ನ ಕುಲಗೆಡಿಸಿ ಅದಕ್ಕೆ ಬೆಂಕಿ ಇಡುವುದೇ ಆಗಿತ್ತು. ಕೊನೆಗೂ ಬೆಂಕಿ ಹೊತ್ತಿಕೊಂಡೇ ಬಿಟ್ಟಿತ್ತು. ಗಣೇಶನ ಮೆರವಣಿಗೆಯಲ್ಲಿ ತೂರಿ ಬಂದ ಕಲ್ಲುಗಳು, ಹೊತ್ತಿ ಉರಿದ ಮದ್ದೂರು, ಬೂದಿ ಮುಚ್ಚಿದ ಕೆಂಡದ ಸ್ಥಿತಿ. ಒಂದು ದ್ವೇಷ ಏನೆಲ್ಲ ಮಾಡಿ ಹಾಕುತ್ತೆ ಅನ್ನೋದಕ್ಕೆ ಈಗಾಗಲೇ ಹಲವು ಉದಾಹರಣೆಗಳು ನಮ್ಮ ಕಣ್ಮುಂದೆ ಇವೆ. ಆದರೆ ಈಗ ಆ ಉದಾಹರಣೆಗೆ ಮದ್ದೂರಿನ ಗಲಭೆಯೂ ಕೂಡ ಸೇರಿಕೊಂಡಿದೆ. ನಿನ್ನೆ ಮದ್ದೂರು ಹೊತ್ತಿ ಉರಿದಿದ್ದು ಇಡೀ ದೇಶದಲ್ಲೆಲ್ಲ ಸುದ್ದಿಯಾಗಿ ಹೋಯಿತು. ಎಲ್ಲೆಲ್ಲೂ ಬೆಂಕಿ, ಎಲ್ಲೆಲ್ಲೂ ಆಕ್ರೋಶ, ಎಲ್ಲೆಲ್ಲೂ ಲಾಠಿ ಚಾರ್ಜ್, ಆಕ್ರಂದನ, ಆಕ್ರೋಶ ಎಲ್ಲವೂ ಒಟ್ಟಾಗಿ ಸಿಡಿದ ಒಟ್ಟು ಲೆಕ್ಕವೇ ಮದ್ದೂರಾಗಿ ನಿಂತಿತ್ತು. ಆದರೆ ಈಗ ಮದ್ದೂರು ಹೇಗಿದೆ ನೋಡಿ.
ಜನರೇ ಇಲ್ಲದ ಬಣಗುಟ್ಟುತ್ತಿರುವ ನಗರದ ಪ್ರಮುಖ ರಸ್ತೆಗಳು, ಅಲ್ಲೊಂದು ಇಲ್ಲೊಂದು ಓಡಾಡುತ್ತಿರುವ ವಾಹನಗಳು, ಜನರ ಧ್ವನಿಯೇ ಕಿತ್ತುಕೊಂಡಂತ ಮೂಕ ನಗರ, ಎಲ್ಲೆಡೆಯೂ ಪೊಲೀಸ್ ಸರ್ಪಗಾವಲು, ಬ್ಯಾರಿಕೇಡ್. ನೂರ ನಲವತ್ನಾಲ್ಕರ ಸೆಕ್ಷನ್ ಸದ್ಯ ಮಂಡ್ಯದ ಮದ್ದೂರನ್ನು ಅಕ್ಷರಶಃ ಸ್ಮಶಾನ ಮೌನಕ್ಕೆ ತಳ್ಳಿದೆ. ಗಲಭೆ ಕೇಸ್ನಲ್ಲಿ ಹಲವು ಆರೋಪಿಗಳು ಅಂದ. ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡವರು ಕಿಡಿ ಹಚ್ಚಿದ್ದೇಕೆ? ಗಲಭೆ ಪ್ರಕರಣದಲ್ಲಿ ಈಗಾಗಲೇ ಸುಮಾರು ಇಪ್ಪತ್ತೊಂದು ಜನರ ಮೇಲೆ ಪೊಲೀಸರು ಕೇಸ್ ದಾಖಲಿಸಿದ್ದಾರೆ. ಒಬ್ಬೊಬ್ಬರನ್ನು ವಿಚಾರಣೆಗೆ ಒಳಪಡಿಸಲಾಗಿದೆ. ಒಬ್ಬೊಬ್ಬರನ್ನು ನೋಡಿ ಮೂರು ಹೊತ್ತಿನ ಊಟಕ್ಕೆ ದುಡಿಯಲು ಹಗಲು ರಾತ್ರಿ ಕಷ್ಟಪಟ್ಟವರಂತೆ ಕಾಣುತ್ತಾರೆ. ಆದರೆ ಒಳಗೆ ದ್ವೇಷದ ಧರ್ಮಾಂಧತೆಯ ದಳ್ಳೂರಿಯೂ ಕೂಡ ಅಷ್ಟೇ ಮಟ್ಟದಲ್ಲಿ ಹೊತ್ತಿ ಉರಿಯುತ್ತಲೂ ಇರಬಹುದು. ಅದೇ ಕಾರಣಕ್ಕೇನೆ ಮದ್ದೂರು ಅಗ್ನಿಕುಂಡದಲ್ಲಿ ಕುದ್ದು ಹೋಗಲು ಇವರೆಲ್ಲರೂ ಕಾರಣರಾಗಿದ್ದಾರೆ. KalluTooratakku ಮೊದಲೇ ಪೂರ್ವ ತಯಾರಿ, ಪಕ್ಕಾ ಪ್ಲಾನ್ ಮಾಡಿಕೊಂಡೇ ಅಟ್ಯಾಕ್ ನಡೆದಿತ್ತು. ಮದ್ದೂರಿನಲ್ಲಿ ಕೋಮು ಗಲಭೆ ನಡೆಯಲು ಕಾರಣ ವ್ಯವಸ್ಥಿತ ಷಡ್ಯಂತರ. ಪಕ್ಕಾ ಪ್ಲಾನ್ ಮಾಡಿಕೊಂಡೇ ಈ ಗಲಭೆಯನ್ನು ಸೃಷ್ಟಿಸಲಾಗಿದೆ. ಮೆರವಣಿಗೆ ಹೊರಡುವ ಸಮಯದಲ್ಲಿ ಅದು ಮಸೀದಿಯ ಬಳಿ ಬಂದ ವೇಳೆ ಲೈಟ್ ಆಫ್ ಮಾಡಿಸಿ ಸೈಲ್ಗಲ್ಗಳನ್ನ ಮೊದಲೇ ಸ್ಟಾಕ್ ಇಟ್ಟುಕೊಂಡು ನಂತರ ಸರಿಯಾದ ಸಮಯವನ್ನ ನೋಡಿ ಗುರಿಯಿಟ್ಟು ಹೊಡೆಯಲಾಗಿದೆ. ಇದಾದ ಬಳಿಕವೇ ಮದ್ದೂರು ಅಕ್ಷರಶಃ ರಾಣ ರಾಣ ಬೆಂಕಿ ಕುಂಡವಾಗಿ ಪರಿವರ್ತನೆಯಾಗಿದ್ದು, ಕೆರಳಿದ ಹಿಂದೂ ಕಾರ್ಯಕರ್ತರು ಬೀದಿಗೆ ಇಳಿದಿದ್ದು.
ಒಂದು ತಿಂಗಳ ತನಕನೂ ಅವರು ಅವ್ರ ದೇವ್ರಗಳನ್ನ ಮಾಡ್ತಾರೆ, ಅವ್ರ ಇದನ್ನ ಮಾಡ್ತಾರೆ, ನಾವು ತೊಂದ್ರೆ ಕೊಡ್ತೀವ? ಅವರು ದೇವ್ರೇ ಮಾಡೋದು, ನಾವು ದೇವ್ರೇ ಮಾಡೋದು. ನಾವ್ ಅಣ್ಣ ತಮ್ಮ ತರ ಇದೀವಿ. ನಮ್ಮ ಮನೇಲಿ ಮುಸ್ಲಿಮ್ಸ್ ಅವ್ರಿಗೆ ಬಾಡಿಗೆ ಕೊಟ್ಟಿದೀವಿ ಸರ್. ಒಂದು ಮನೇಲಿ ಇರೋ ತರ ಇದೀವಿ ನಾವೆಲ್ಲರನ್ನು. ನೀವು ಬರೋ ಹುಡುಗ ಸುಮ್ನೆ ಸೈಲೆಂಟ್ ಆಗಿ ನಿಂತಿರೋ ಹುಡುಗನ್ನ ಕಾಲಲ್ಲಿ ಒದ್ದು, ಆ ಚಪ್ಪಲಿ ಕಾಲಲ್ಲಿ ಬ್ಯಾನರ್ನ, ಗಣೇಶನ್ ಬ್ಯಾನರ್ನ ಒದ್ದು ಪೊರ್ಕೆ ತಗೊಂಡು ಹೊಡೆಯುವಂತದ್ದು ಏನ್ ಮಾಡ್ಬಿಟ್ಟಿರೋ ಸರ್ ಇವ್ರು? ಎಲ್ಲ ಪ್ರೀ ಪ್ಲಾನ್ ಮಾಡ್ಕೊಂಡು ಕಲ್ಲೆಲ್ಲ ಎತ್ತಿಟ್ಕೊಂಡು ಇವರೆಲ್ಲ ಹೊಡೆಯಕ್ಕೆ ಅಂತಾನೆ ಫಸ್ಟ್ ಮಾಡ್ಕೊಂಡು ಮಸೀದಿನ ಮಾಡ್ಬೇಕಾದ್ರೆ ನಮ್ ಜನಗಳ ಈ ತರ ಒಗ್ಗಟ್ಟಾಗಿದ್ದಿದ್ರೆ ಇವತ್ತು ನಮ್ಗೆ ಈ ಸ್ಥಿತಿ ಬರ್ತಾ ಇರ್ಲಿಲ್ಲ.
ಭಾನುವಾರ ರಾತ್ರಿ ಅಸಲಿಗೆ ನಡೆದಿದ್ದೇನು? ಎಲ್ಲ ರೂಲ್ಸ್ ಪಾಲಿಸಿದರೂ ಕಲ್ಲು ಬಿದ್ದಿದ್ದು ಹೇಗೆ? ಪೊಲೀಸರು ಗಣೇಶ್ ಪೆಂಡಾಲ್ ಸಂಘಟಕರಿಗೆ ಹಲವು ರೀತಿಯ ಕಟ್ಟಳೆಗಳನ್ನ ವಿಧಿಸಿದ್ರು. ಮಸೀದಿ ಎದುರು ಸಂಗೀತ ಬೇಡ, ನೃತ್ಯ ಮಾಡುವಂತಿಲ್ಲ ಎಂದು ಹೇಳಿದ್ರು. ಅದಕ್ಕೆ ಭಕ್ತಾದಿಗಳು ಯಾವುದೇ ಕಿರಿಕ್ ಮಾಡದೆ, ಸಂಗೀತವಿಲ್ಲದೆ, ನೃತ್ಯವಿಲ್ಲದೆ ಸೈಲೆಂಟ್ ಆಗಿ ಮೆರವಣಿಗೆ ಸಾಗಿಸುತ್ತಿದ್ರು. ಮಸೀದಿ ದಾಟಿದ ಕೇವಲ ಐವತ್ತು ಮೀಟರ್ ದೂರದಲ್ಲಿ ಮತ್ತೆ ಸಹಜವಾಗಿ ಡಿಜೆ ಶುರುವಾಗಿದೆ. ಭಕ್ತಾದಿಗಳ ನೃತ್ಯ ಶುರುವಾಗಿದೆ. ಆಗ ತೂರಿ ಬಂದಿವೆ ನೋಡಿ ಕಲ್ಲುಗಳು. ಇದರಿಂದ ರೊಚ್ಚಿಗೆದ್ದ ಹಿಂದೂಗಳು ಈಗ ಡಿಜೆ ಹಚ್ಚಿ ಡ್ಯಾನ್ಸ್ ಮಾಡಿಯೇ ಗಣೇಶ ವಿಸರ್ಜನೆ ಮಾಡುತ್ತೇವೆ ಎಂದು ಪಟ್ಟು ಹಿಡಿದಿದ್ರು. ಗಣೇಶ ವಿಸರ್ಜನೆಗೂ ಪೊಲೀಸರಿಂದ ತರಾತುರಿ. ಬೇಗ ಮುಗಿಸಿ ಎಂದು ದುಂಬಾಲು ಬಿದ್ದ ಕಾಕಿ. ಮಂಡ್ಯ ಮದ್ದೂರು ಪೊಲೀಸರಿಗೆ ಅದ್ಯಾವ ಭಯವೋ, ರಕ್ಷಣೆ ಕೊಡಲಾಗದ ಅಸಮರ್ಥತೆಯೋ, ಇಲ್ಲದೆ ಒಂದು ಕೋಮನ್ನು ಎದುರು ಹಾಕಿಕೊಳ್ಳಲಾಗದ ನಿಸ್ಸಹಾಯಕತೆಯೋ ಗೊತ್ತಿಲ್ಲ. ಸಂಭ್ರಮದಿಂದ ಸಡಗರದಿಂದ ನಡೆಯಬೇಕಿದ್ದ ಹಾಗೂ ಸರಾಗವಾಗಿ ನಡೆಸಿಕೊಂಡು ಹೋಗುವ ವ್ಯವಸ್ಥೆ ಕಲ್ಪಿಸಬೇಕಿದ್ದ ಪೊಲೀಸ್ ಇಲಾಖೆಯೇ ಅಂದು ಗಣಪತಿ ವಿಸರ್ಜನೆ ಬೇಗ ಮುಗಿಸಿ ಬೇಗ ಮುಗಿಸಿ ಎಂದು ದುಂಬಾಲು ಬಿದ್ದಿದ್ದೆ. ಒಂಬತ್ತು ಗಂಟೆಯಷ್ಟೊತ್ತಿಗೆ ತರಾತುರಿಯಲ್ಲಿ ವಿಸರ್ಜನೆ ಮುಗಿಸಿ ಕೈ ತೊಳೆದುಕೊಂಡಿವೆ. ಒಂಬತ್ತು ಗಂಟೆಯ ನಂತರ ಎಸ್ಪಿ ಸ್ಥಳಕ್ಕೆ ಬಂದ ಭದ್ರತೆ ಹೆಚ್ಚಿಸಿ ಕೆಲವರನ್ನ ಅರೆಸ್ಟ್ ಮಾಡಿದ್ದಾರೆ. ಈದ್ ಮಿಲಾದ್ ದಿನ ಬೀಳದ ಕಲ್ಲು ಅಂದು ಬಿದ್ದಿದ್ದೇಕೆ? ಇದೇ ಗಣೇಶ ಪೆಂಡಾಲ್ ಎದುರು ಹೋಗಿತ್ತು ಮೆರವಣಿಗೆ. ಸಹಿಷ್ಣುತೆ, ಧರ್ಮ ಕೇವಲ ಏಕಮುಖಿಯಾಗಿ ಹೊರಟರೆ ಫಲಿತಾಂಶ ಏನು ಅನ್ನೋದಕ್ಕೆ ಸದ್ಯ ಮದ್ದೂರು ಸಾಕ್ಷಿ. ಬಾಯಿ ಬಾಯಿ ಕೇವಲ ಬಾಯಲ್ಲಿ ಹೊರಟರೆ ಸಾಲದು, ಅದು ಕೃತಿಯಲ್ಲಿಯೂ ಬರಬೇಕು. ನಿಮಗೆ ನೆನಪಿರಲಿ, ಯಾವ ಗಣೇಶ ವಿಸರ್ಜನೆ ವೇಳೆ KalluToorata ನಡೆಯುತ್ತೋ ಅದೇ ಗಣಪತಿ ಪೆಂಡಾಲ್ ಎದುರು ಕಳೆದ ಶುಕ್ರವಾರ ಈದ್ ಮಿಲಾದ್ ಮೆರವಣಿಗೆ ಹೋಗಿತ್ತು. ಅಂದು ಅಲ್ಲಿ ಯಾವುದೇ ನಿಯಮಗಳಿರಲಿಲ್ಲ. ಕೂಗುವಂತಿಲ್ಲ, ಸೈಲೆಂಟ್ ಆಗಿರಬೇಕು, ಹಾಗಿರಬೇಕು, ಹೀಗಿರಬೇಕು ಅಂತ. ಆದರೂ ಕೂಡ ನಿರ್ವಿಘ್ನವಾಗಿ ಮೆರವಣಿಗೆ ಹೋಯಿತು. ಕಲ್ಲು ಬಿಡಿ, ಒಂದೇ ಒಂದು ಹರಳು ಕೂಡ ಆ ಕಡೆ ಸಿಡಿಯಲಿಲ್ಲ. ಆದರೆ ಗಣಪನಿಗೆ ಮಾತ್ರ ಕಲ್ಲು ಎಸೆದದ್ದು ಎಷ್ಟು ಸರಿ ಅನ್ನೋದನ್ನ ಆ ಸಮುದಾಯದ ಮುಖಂಡರು ಆತ್ಮವಿಮರ್ಶನೆಯನ್ನ ಮಾಡಿಕೊಳ್ಳಬೇಕು.
ಇಷ್ಟೆಲ್ಲ ನಡೆದ್ರೂ ಮದ್ದೂರು ಶಾಸಕರು ನಾಪತ್ತೆ. ದುಬೈನಲ್ಲಿ ಬಿಂದಾಸಾಗಿರುವ ಕದಲೂರು ಉದಯ್. ಮದ್ದೂರು ಹೊತ್ತಿ ಉರಿತಾ ಇದೆ. ಯಾವಾಗ ಏನು ಆಗುತ್ತೋ ಅನ್ನೋ ರೀತಿಯಲ್ಲಿಯೇ ಇಂದಿಗೂ ಕೂಡ ಜನರು ಬದುಕುತ್ತಿದ್ದಾರೆ. ಆದರೆ ಕ್ಷೇತ್ರದ ಶಾಸಕರು ಕದಲೂರು ಉದಯ್ ಮಾತ್ರ ಎಲ್ಲಿಯೂ ಕಾಣಿಸುತ್ತಿಲ್ಲ. ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಓಡಾಡಿದ್ದಷ್ಟೇ ಬಂತು ಹೊರತು ಬೇರೆ ಯಾವ ನಾಯಕರೂ ಈ ಕಡೆ ಬಂದಿಲ್ಲ. ಗೃಹ ಸಚಿವರು ಕೂಡ ಈ ಕಡೆ ತಲೆ ಹಾಕಿಲ್ಲ. ಕ್ಷೇತ್ರದ ಶಾಸಕರಂತೂ ತಮ್ಮ ಕ್ಷೇತ್ರ ಹೊತ್ತಿಯುರಿಯುತ್ತಿದ್ದರೂ ದುಬೈನಲ್ಲಿ ಪಿಟೀಲು ಕುಯ್ಯುತ್ತಾ ಕುಳಿತುಕೊಂಡಿದ್ದಾರೆ.
ಕೋಮು ಗಲಭೆ ಅಂತಂದ್ರೆ ಅದು ರಾಜಕೀಯ ತಿರುವು ಪಡೆದುಕೊಳ್ಳುವುದು ಸಹಜ. ಈಗ ಮಂಡ್ಯದಲ್ಲಿ ಹಿಂದೂ ಫೈರ್ ಬ್ರ್ಯಾಂಡ್ಗಳ ಎಂಟ್ರಿ ಆಗ್ತಿದೆ. ಮದ್ದೂರಿನ ಯಾವ ವಕೀಲರು ಆರೋಪಿಗಳ ಪರ ವಕಾಲತ್ತು ವಹಿಸಲ್ಲ ಅಂತ ಶಪಥ ಮಾಡಿದ್ದಾರೆ. ಶಿವಮೊಗ್ಗದಲ್ಲಿ ಬೇರೊಂದು ಘೋಷಣೆ ಈಗ ಆಕ್ರೋಶದ ಜ್ವಾಲೆಗೆ ತುಪ್ಪ ಸುರಿದಿದೆ. ಮದ್ದೂರು ಮಹಾಬೆಂಕಿ ಸದ್ಯಕ್ಕೆ ಆರುವ ಲಕ್ಷಣಗಳು ಕಾಣ್ತಾ ಇದೆ. ಹಿಂದೆ ಇದ್ದ ಉದ್ವಿಗ್ನತೆ ಈಗ ಇಲ್ಲ. ಆದ್ರೂ ಕೂಡ ಬೂದಿ ಮುಚ್ಚಿದ ಕೆಂಡದಂತಿರೋದು ಸತ್ಯ. ಈಗ ಹಿಂದೂ ಫೈರ್ ಬ್ರ್ಯಾಂಡ್ಗಳು ಮದ್ದೂರಿಗೆ ಆಗಮಿಸ್ತಾ ಇದ್ದಾರೆ. ಮದ್ದೂರಿನಲ್ಲಿ ಹೊಸ ಹೊಸ ಬೆಳವಣಿಗೆಗಳು ನಡೀತಾ ಇರುವ ಬೆನ್ನಲ್ಲಿಯೇ ಈಗ ಶಿವಮೊಗ್ಗದ ಭದ್ರಾವತಿಯಲ್ಲಿ ಮತ್ತೊಂದು ಬೆಂಕಿ ಹೊತ್ಕೊಂಡಿದೆ.
ಮದ್ದೂರು ಮಸಲತ್ತೋ ವೈಷಮ್ಯವೋ ದ್ವೇಷವೋ ಮತಾಂಧತೆಯೋ ಒಟ್ಟಿನಲ್ಲಿ ಹೊತ್ತು ಉರಿದು ಈಗ ಬೂದಿ ಉಳಿದಿದೆ. ಬೂದಿ ಕೆಳಗೆ ಕೆಂಡವೊಂದು ಈಗಲೂ ಕೂಡ ನಿಗಿ ನಿಗಿ ಅಂತಿದೆ. ಇದರ ಮಧ್ಯೆಯೇ ಹಿಂದೂ ಫೈರ್ ಬ್ರ್ಯಾಂಡ್ಗಳು ಅನಿಸಿಕೊಂಡವರು ಮದ್ದೂರಿನತ್ತ ದೌಡಾಯಿಸುತ್ತಿದ್ದಾರೆ. ನಿಮ್ಮೊಂದಿಗೆ ನಾವಿದ್ದೇವೆ ಎಂದು ಹೇಳುತ್ತಿದ್ದಾರೆ.
ಮದ್ದೂರಿಗೆ ಸದ್ಯದಲ್ಲಿಯೇ ಯತ್ನಾಳ್ ಭೇಟಿ, ಯಾವುದೇ ಕಾರಣಕ್ಕೂ ಭಯ ಬೇಡ ಎಂದು ಕರೆ. ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ತಾವು ಮದ್ದೂರಿಗೆ ಭೇಟಿ ನೀಡುವುದಾಗಿ ಹೇಳಿದ್ದಾರೆ. ಈ ಬಗ್ಗೆ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಒಂದನ್ನ ಹಂಚಿಕೊಂಡಿದ್ದಾರೆ. ಹಿಂದೂ ಸಮಾಜ ಕರೆದರೆ ಬರದೇ ಇರಲು ಸಾಧ್ಯವೇ ಇಲ್ಲ. ಸದ್ಯದಲ್ಲಿಯೇ ಮದ್ದೂರಿಗೆ ಭೇಟಿ ನೀಡಲಿದ್ದೇನೆ. ಎದೆ ಕುಂದಬೇಡಿ, ಸಂಪೂರ್ಣ ಹಿಂದೂ ಸಮಾಜ ನಿಮ್ಮೊಂದಿಗಿದೆ. ನಾನು ಮದ್ದೂರಿಗೆ ಬರುವ ಮುನ್ನವೇ ಕಲ್ಲು ಹೊಡೆದವರ ಹೆಡೆಮುರಿ ಕಟ್ಟಿ, ಇಲ್ಲದಿದ್ದರೆ ಪ್ರತಿಭಟನೆ ತೀವ್ರ ಸ್ವರೂಪ ಪಡೆಯಲಿದೆ ಎಂದು ಗುಡುಗಿದ್ದಾರೆ. ಆರೋಪಿಗಳಿಗೆ ಮದ್ದೂರಲ್ಲಿ ಸಿಗಲ್ಲ ವಕೀಲರು, ವಕಾಲತ್ತು ವಹಿಸಲ್ಲ ಎಂದು ವಕೀಲರ ಶಪಥ. ಮದ್ದೂರಿನಲ್ಲಿ ನಡೆದ ಗಣೇಶ ಮೆರವಣಿಗೆ ವೇಳೆ ನಡೆದ KalluToorata ಪ್ರಕರಣದಲ್ಲಿ ಆರೋಪಿಗಳ ಪರ ವಕಾಲತ್ತು ವಹಿಸುವುದಿಲ್ಲ ಅಂತ ಮದ್ದೂರು ವಕೀಲರು ನಿರ್ಧಾರ ಮಾಡಿದ್ದಾರೆ. ಇಂದು ಕೋರ್ಟ್ ಕಲಾಪ ಬಹಿಷ್ಕಾರ ಮಾಡಿದ ವಕೀಲರ ಸಂಘ ಒಮ್ಮತದ ತೀರ್ಮಾನಕ್ಕೆ ಬಂದಿದೆ. ವಕೀಲರ ಸಂಘದ ಸಭೆಯಲ್ಲಿ ನಿರ್ಣಯ ತೆಗೆದುಕೊಂಡಿರುವ ವಕೀಲರು ಜಿಲ್ಲಾ ವಕೀಲರ ಸಂಘಕ್ಕೂ ಕೂಡ ಮನವಿ ಮಾಡಿದ್ದೇವೆ ಎಂದು ವಕೀಲರ ಸಂಘದ ಅಧ್ಯಕ್ಷ ಶಿವಣ್ಣ ಹೇಳಿದ್ದಾರೆ.
ನಾವು ನಮ್ಮ ಸಂಘದಿಂದ ಏನು ಅಂತ ಹೇಳೋದಾದರೆ, ಇಂಥ ಒಂದು ಕೆಟ್ಟ ಘಟನೆಯನ್ನು, ಕಹಿ ಘಟನೆ ಏನಿದೆ ಅದನ್ನು ಪ್ರತಿಭಟಿಸಬೇಕು, ಇದನ್ನು ಸಾರ್ವಜನಿಕರೆಲ್ಲರೂ ಕೂಡ ಒಕ್ಕೊರಲಿನಂತೆ ಖಂಡಿಸಬೇಕು ಅಂತಕ್ಕಂಥ ದಿಶೆಯಲ್ಲಿ ನಾವೆಲ್ಲರೂ ಕೂಡ ಈ ದಿವಸ ನ್ಯಾಯಾಲಯಕ್ಕೆ ಹಾಜರಾಗ್ದೇ ನಾವು ನಮ್ಮ ಪ್ರತಿಭಟನೆಯನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ಜೊತೆಗೆ ನಾವು ಎಲ್ಲ ವಕೀಲರು ಕೂಡ ಈ ಒಂದು ಸಮಾಜಘಾತಕ ಶಕ್ತಿಗಳಿಗೆ ಯಾರನ್ನು ಪೊಲೀಸ್ನವರು ಅರೆಸ್ಟ್ ಮಾಡಿದಾರೋ ಇಂಥ ಒಂದು ಸಂದರ್ಭದಲ್ಲಿ ಅವ್ರು ಯಾರಿಗೂ ಕೂಡ ವಕಾಲತ್ತನ್ನು ವಹಿಸಬಾರ್ದು, ಅವ್ರಿಗೆ ಸಪೋರ್ಟ್ ಮಾಡಬಾರ್ದು ಅಂತ ಒಂದು ನಿರ್ಣಯವನ್ನು ಕೂಡ ನಾವು ಕೈಗೊಂಡಿದ್ದೇವೆ.
ನಾವು ನ್ಯಾಯಾಲಯದಿಂದ ಹೊರಗುಳ್ಕೊಂಡು ಇದನ್ನು ಖಂಡಿಸ್ತಾ ಇದ್ದೀವಿ. ಜೊತೆಗೆ ಏನು ಈಗ ಆ್ಯಕ್ಟ್ ಹಾಕಿದ್ದಾರೆ, ಈ ಡಿ ಜೆ ಹಳ್ಳಿ ಮತ್ತು ಕೆ ಜೆ ಹಳ್ಳಿ ಪ್ರಕರಣವನ್ನು ನೀವು ಹೇಳಿದ್ರಲ್ಲ, ಅದಕ್ಕೆ ಗುಂಡಾ ಕಾಯ್ದೆ ಅಡಿನಲ್ಲಿ ಇವ್ರ ಮೇಲೆ ಪ್ರಕರಣ ದಾಖಲು ಮಾಡಿ ಬೇಗ ಶೀಘ್ರ ಈ ಒಂದು ಪ್ರಕರಣ ಇತ್ಯರ್ಥಪಡಿಸಿದ್ರೆ ಶಿಕ್ಷೆ ಆಗ್ತದೆ. ಡಿಲೇ ಆದಷ್ಟು ಅವರು ಹೊರಗಡೆ ತಿರುಗಾಡ್ಕೊಂಡಿರ್ತಾರೆ. ಆದ್ದರಿಂದ ನಮ್ಮ ಮಂಡ್ಯ ಜಿಲ್ಲಾ ವಕೀಲರುಗಳು ಜೊತೆಗೆ ಕರ್ನಾಟಕ ಸ್ಟೇಟ್ ಎಷ್ಟು ಜನ ವಕೀಲರಿದ್ದಾರೆ ಎಲ್ಲರೂ ಮನವಿ ಮಾಡ್ಕೊಳ್ಳೋದು ಇಷ್ಟೇ, ಯಾರು ತಾವು ವಕಾಲತ್ತನ್ನು ವಹಿಸಬೇಡಿ ಅವ್ರಿಗೆ, ಮುಂದೆ ಅದರ ಪರಿಣಾಮ ಅವರು ಫೇಸ್ ಮಾಡಬೇಕು, ಮುಂದೆ ಈ ರೀತಿ ಘಟನೆಗಳು ಮರುಕಳಿಸ್ಬಾರ್ದು ಅಂತ ಹೇಳ್ಬಿಟ್ಟು ನಮ್ಮಲ್ಲಿ.
ಮಂಡ್ಯ ಜಿಲ್ಲೆಯಲ್ಲಿ ಈ ರೀತಿಯ ಘಟನೆಗಳು ಇದೇ ಮೊದಲ ಬಾರಿ ಏನೂ ಸಂಭವಿಸಿಲ್ಲ. ಈ ಹಿಂದೆ ನಾಗಮಂಗಲದಲ್ಲಿ ನಡೆದಿರುವ ಘಟನೆಯ ಬಗ್ಗೆ ಎಲ್ಲರಿಗೂ ಗೊತ್ತೇ ಇದೆ. ಅಂದು ಕೂಡ ನಾಗಮಂಗಲ ಮದ್ದೂರಿನ ಮೂರು ಪಟ್ಟು ಹೊತ್ತಿ ಉರಿದಿತ್ತು. ಈಗ ಮದ್ದೂರು ಅದೇ ಮಾದರಿಯಲ್ಲಿ ಹೊತ್ತಿ ಉರಿತಾ ಇದೆ. ಈ ಹಿಂದೆ ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ವೀರೇಂದ್ರ ಪಾಟೀಲರು ಸಿಎಂ ಆಗಿದ್ದಾಗ ರಾಮನಗರ ಹಾಗೂ ಚನ್ನಪಟ್ಟಣದಲ್ಲಿ ದೊಡ್ಡ ಮಟ್ಟದ ಕೋಮುಗಲಭೆಯಾಗಿತ್ತು. ಮೈಸೂರಿನಲ್ಲಿಯೂ ಕೂಡ ಇದೇ ಕಾಲದಲ್ಲಿ ದೊಡ್ಡ ಮಟ್ಟದ ಕೋಮುಗಲಭೆ ಉಂಟಾಗಿತ್ತು.
ಮದ್ದೂರಿನ ಬೆಂಕಿ ಆರುವ ಮುನ್ನವೇ ಮತ್ತೊಂದು ಜ್ವಾಲೆ. ಭದ್ರಾವತಿಯಲ್ಲಿ ಕೇಳಿಬಂದ ಪಾಕಿಸ್ತಾನ್ ಜಿಂದಾಬಾದ್ ಘೋಷ. ಮದ್ದೂರಿನಿಂದಾಗಿ ಈಗಾಗಲೇ ರಾಜ್ಯದಲ್ಲಿ ಪರಿಸ್ಥಿತಿ ಒಂದು ಸೂಕ್ಷ್ಮತೆಗೆ ಬಂದಿದೆ. ಯಾವಾಗ ಏನಾಗುತ್ತೋ ಅನ್ನುವ ಭಯ ಶುರುವಾಗಿದೆ. ಇಂದು ಮದ್ದೂರು, ನಾಳೆ ನಿಮ್ಮೂರು ಅನ್ನೋ ಮಾತುಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಕೇಳಿ ಬರ್ತಾ ಇವೆ. ಇದೇ ಸಮಯದಲ್ಲಿ ಶಿವಮೊಗ್ಗದ ಭದ್ರಾವತಿ ತಾಲೂಕಿನಲ್ಲಿ ಮತ್ತೊಂದು ಬೆಂಕಿಯ ಕಿಡಿ ಹೊತ್ತಿಕೊಂಡಿದೆ. ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯಲ್ಲಿ ಈದ್ ಮಿಲಾದ್ ಆಚರಣೆಯ ಮೆರವಣಿಗೆ ವೇಳೆ ಪಾಕಿಸ್ತಾನ್ ಪರ ಘೋಷಣೆ ಕೂಗಿದ ವಿಡಿಯೋವೊಂದು ಸದ್ಯ ಭಾರಿ ವೈರಲ್ ಆಗಿ ಭದ್ರಾವತಿಯಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣವಾಗಿದೆ. ಅಂಬೇಡ್ಕರ್ ವೃತ್ತದಲ್ಲಿ ನಡೆದಿರುವ ಘಟನೆ ಎನ್ನಲಾದ ವಿಡಿಯೋದಲ್ಲಿ ಕೆಲವು ಯುವಕರು ಪಾಕಿಸ್ತಾನ್ ಜಿಂದಾಬಾದ್ ಎಂದು ಕೂಗಿರುವ ಧ್ವನಿಗಳು ಕೇಳಿಬರ್ತಾ ಇವೆ. ಸೋಮವಾರ ಸಂಜೆ ಭದ್ರಾವತಿಯಲ್ಲಿ ಈದ್ ಮಿಲಾದ್ ಮೆರವಣಿಗೆ ನಡೆದಿತ್ತು. ರಾತ್ರಿ ಸುಮಾರು ಎಂಟು ಗಂಟೆಯ ವೇಳೆ ಈ ಘೋಷಣೆ ಕೂಗಲಾಗಿದೆ ಎಂದು ಆರೋಪಿಸಲಾಗಿದೆ. ಭದ್ರಾವತಿಯಲ್ಲಿ ಸಿಡಿದೆದ್ದ ಹಿಂದೂ ಸಂಘಟನೆಗಳು, ಪಾಕ್ ಪರ ಘೋಷಣೆ ಕೂಗಿದವರ ಬಂಧನಕ್ಕೆ ಆಗ್ರಹ. ಪಾಕ್ ಪರ ಘೋಷಣೆ ಅಂದ್ರೆ ಅದು ಪ್ರತಿ ಭಾರತೀಯನ ರಕ್ತ ಕುದಿಯುವಂತೆ ಮಾಡುವುದು ಸಹಜ. ಇನ್ನು ಹಿಂದೂ ಪರ ಸಂಘಟನೆಗಳು ಇಂತಹ ವಿಚಾರದಲ್ಲಿ ಉರಿದುರಿದು ಬೀಳುತ್ತವೆ. ಭದ್ರಾವತಿಯಲ್ಲಿ ಕೇಳಿಬಂದ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಸಹಜವಾಗಿ ಹಿಂದೂ ಪರ ಸಂಘಟನೆಗಳನ್ನ ಕೆರಳಿಸಿದೆ. ಭದ್ರಾವತಿಯಲ್ಲಿರುವ ಪಾಕಿಸ್ತಾನಗಳ ಹುಟ್ಟಡಗಿಸೋಣ ಎಂದು ಆರ್ಭಟಿಸುತ್ತಿದ್ದಾರೆ. ಮಾಧವಾಚಾರ ಸರ್ಕಲ್ನಲ್ಲಿ ಪ್ರತಿಭಟನೆಗೆ ನಿಂತ ಹಿಂದೂ ಪರ ಸಂಘಟನೆಗಳ ಕಾರ್ಯಕರ್ತರು ದೇಶದ್ರೋಹಿಗಳನ್ನ ಬಂಧಿಸುವಂತೆ ಆಗ್ರಹಿಸಿದ್ದಾರೆ.
ಈದ್ ಮಿಲಾದ್ ಮೆರವಣಿಗೆ ಸಂದರ್ಭದಲ್ಲಿ ಮುಸ್ಲಿಂ ಯುವಕರುಗಳ ಗುಂಪು ಪಾಕಿಸ್ತಾನ ಪರವಾಗಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಏನು ಘೋಷಣೆಯನ್ನ ಕೂಗಿದೆ. ಆ ಘೋಷಣೆಯ ಕೂಗಿದವರನ್ನ ಬಂಧನವನ್ನ ಮಾಡಬೇಕು ಅನ್ನೋ ಒತ್ತಾಯವನ್ನ ಈಗ ಭದ್ರಾವತಿಯಲ್ಲಿ ಮಾಡ್ತಾ ಇರುವಂಥದ್ದು. ಭದ್ರಾವತಿಯ ಮಾಧವಾಚಾರ ಸರ್ಕಲ್ನಲ್ಲಿ ಇನ್ನು ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರು ಒಂದು ಬೃಹತ್ತಾದ ಪ್ರತಿಭಟನೆ ಕೂಡ ಮಾಡ್ತಾ ಇರೋದು. ಯಾಕಂದ್ರೆ ದೇಶದಲ್ಲಿ ಇದ್ಕೊಂಡು ಪಾಕಿಸ್ತಾನ ಪರವಾಗಿ ಘೋಷಣೆ ಕೂಗಿದಂತ ದೇಶದ್ರೋಹಿಗಳನ್ನ ಬಂಧನವನ್ನ ಮಾಡ್ಬೇಕು ಅನ್ನೋ ಒತ್ತಾಯವನ್ನು ಕೂಡ ಮಾಡ್ತಾ ಇರೋದು. ನೀವು ಕೂಡ ಗಮನಿಸಬಹುದು, ಈಗಾಗಲೇ ಭದ್ರಾವತಿಯ ಮಾಧವಾಚಾರ ಸರ್ಕಲ್ನಲ್ಲಿ ಎಲ್ಲರೂ ಕೂಡ ಒಂದು ಮಾನವ ಸರಪಳಿ ರಚಿಸಿ ಸರ್ಕಲ್ ಅನ್ನ ಬಂದ್ ಮಾಡಿರುವಂತದ್ದು.
ಭಾರತದೊಳಗಡೆ ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗುವಂಥವ್ರು ಭದ್ರಾವತಿನಲ್ಲೂ ಇದ್ದಾರೆ. ಇಂಥ ದೇಶದ್ರೋಹಿಗಳು ಅಂದರೆ ಅವರನ್ನು ನಿನ್ನೆನೇ ಅರೆಸ್ಟ್ ಮಾಡಬೇಕಾಗಿತ್ತು. ಮದ್ದೂರಲ್ಲಿ ಜೈ ಶ್ರೀರಾಮ್ ಘೋಷಣೆ ಕೂಗದಂಥವ್ರಿಗೆ ಲಾಠಿ ಚಾರ್ಜ್ ಮಾಡ್ತಾರೆ. ಇಲ್ಲಿ ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗೋರಿಗೆ ಏನೂ ಮಾಡಲ್ಲ, ಅವ್ರಿಗೆ ಕೂಗಕ್ಕೆ ಪರ್ಮಿಷನ್ ಕೊಡ್ತಾರೆ. ಮೂಕ ಪ್ರೇಕ್ಷಕರಾಗಿ, ಏನಂತಾರಲ್ಲ, ಮ್ಯೂಟ್ ಸ್ಪೆಕ್ಟೇಟರ್ಗಳಾಗಿ ಇಲ್ಲಿರೋ ಅಧಿಕಾರಿಗಳು ವರ್ತಿಸ್ತಾರೆ. ನಿನ್ನೆ ಲಾಠಿ ಚಾರ್ಜ್ ಮಾಡಬೇಕಾಗಿತ್ತು, ಎಫ್ ಐ ಆರ್ ನಿನ್ನೆ ಮಾಡಬೇಕಾಗಿತ್ತು, ಅರೆಸ್ಟ್ ಮಾಡಿ ಅವ್ರ ಮೇಲೆ ದೇಶದ್ರೋಹದ ಆರೋಪವನ್ನು ಹೊರಿಸ್ಬೇಕಾಗಿತ್ತು. ಏನನ್ನೂ ಮಾಡದೆ ಇವತ್ತು ಅವರನ್ನು ಬಿಟ್ಟಿದ್ದಾರೆ ಅಂತಂದರೆ ಇಡೀ ದೇಶದ ಸಮಸ್ತ ಭಾರತೀಯರು ತಲೆ ತಗ್ಗಿಸ್ಕೊಬೇಕು ಇಲ್ಲಿರ್ತಕ್ಕಂಥ ಅಧಿಕಾರಿಗಳ ವರ್ತನೆಗೆ.
ಕಾಂಗ್ರೆಸ್ ಸರ್ಕಾರ ಮುಸ್ಲಿಂ ಓಲೈಕೆಯಲ್ಲಿದೆ. ಸಿದ್ದು ಸರ್ಕಾರದ ವಿರುದ್ಧ ಶಾಸಕ ಚನ್ನಬಸಪ್ಪ ಕೇಡಿ. ಸಿದ್ದರಾಮಯ್ಯ ಸರ್ಕಾರ ಮುಸ್ಲಿಂ ಓಲೈಕೆಯಲ್ಲಿ ತೊಡಗಿದೆ. ಇದನ್ನು ಹಿಂದೂ ಸಮಾಜ ಸಹಿಸುವುದಿಲ್ಲ. ಯಾಕೆ ಅಷ್ಟೊಂದು ಹೆದರಿಕೊಂಡು ಸಾಯ್ತಿದ್ದೀರಾ? ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗಿದ್ರೆ ಅವರನ್ನ ಮಟ್ಟ ಹಾಕಲಿಲ್ಲ. ಈಗ ಹಬ್ಬದ ಮೆರವಣಿಗೆಯಲ್ಲಿ ಕೂಗುತ್ತಿದ್ದಾರೆ. ಅವರ ಬಂಧನಕ್ಕೆ ತಾಕತ್ತಿಲ್ಲದ ಸರ್ಕಾರ ಕರ್ನಾಟಕದಲ್ಲಿದೆ ಎಂದು ಶಾಸಕ ಚನ್ನಬಸಪ್ಪ guarantee news ಎದುರು ಹೇಳಿದ್ದಾರೆ.
ಎಲ್ಲಿವರೆಗೂ ದೇಶದ್ರೋಹಿ ಕಾಂಗ್ರೆಸ್ ಇರುತ್ತೋ ಇದೆಲ್ಲ ಕಡೆನೂ ಈ ರೀತಿ ಕೃತ್ಯಗಳು ನಡೆಯುತ್ತೆ. ಯಾಕೆಂದರೆ ವಿಧಾನಸಭೆ ಒಳಗಡೆ ನಡೆದಾಗ ಪಾಕಿಸ್ತಾನ ಜಿಂದಾಬಾದ್ ಅಂಥೇಳಿ ಅವರನ್ನು ಮಟ್ಟ ಹಾಕಲಿಲ್ಲ, ಇನ್ನೆಲ್ಲೋ ಕೂಗಿದ್ರು, ಅದನ್ನು ಮಟ್ಟ ಹಾಕಲಿಲ್ಲ. ಇವತ್ತು ಅವರ ಮೆರವಣಿಗೆ, ಈದ್ ಹಬ್ಬದ ಮೆರವಣಿಗೆ, ಅಲ್ಲಿ ಈ ಥರದ್ದು ಕೂಗ್ತಾರೆ ಅಂತ ಹೇಳಿದ್ರೆ ಇದು ಅಕ್ಷಮ್ಯ ಅಷ್ಟೇ ಅಲ್ಲ, ದೇಶದ್ರೋಹಿತನ. ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳೋದು ಅಂತ ಹೇಳಿದ್ರೆ ಈ ರಾಷ್ಟ್ರಕ್ಕೆ ವಿರುದ್ಧವಾಗಿ ನಡ್ಕೊಳ್ಳುವಂಥದ್ದು. ಅವರನ್ನ ಬಂಧನ ಮಾಡಲಿಕ್ಕೆ ತಾಕತ್ತಿರೋಂಥ ಸರ್ಕಾರ ಇವತ್ತು ಆ ರೀತಿ ವರ್ತನೆ ಮಾಡುತ್ತೆ ಅಂತ ಹೇಳಿದ್ರೆ, ಅದಕ್ಕೆ ಹೇಳಿದೆ ಕಾಂಗ್ರೆಸ್ಸಿನ ನೀತಿ ಇದನ್ನು ಅನುಭವಿಸ್ಬೇಕಾಗತ್ತೆ ಅಂತ.
ಕರ್ನಾಟಕವನ್ನ ಮುಸ್ಲಿಮರ ರಾಜ್ಯ ಮಾಡಲು ಹೊರಟಿದೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈಶ್ವರಪ್ಪ ಕೆಂಡಾಮಂಡಲ. ಭದ್ರಾವತಿಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ವಿಚಾರವಾಗಿ ಮಾತನಾಡಿದ ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ, ಕಾಂಗ್ರೆಸ್ ಸರ್ಕಾರ ಕರ್ನಾಟಕವನ್ನ ಮುಸ್ಲಿಂ ರಾಜ್ಯವನ್ನಾಗಿ ಮಾಡಲು ಹೊರಟಿದೆ. ಗಣೇಶೋತ್ಸವಕ್ಕೆ ಹಿಂದೂಗಳ ಮೇಲೆ ಕಲ್ಲು ಹೊಡಿತಾರೆ, ಪೊಲೀಸರ ಮೇಲೆ ಕಲ್ಲು ತೂರಾಡ್ತಾರೆ, ಹುಬ್ಬಳ್ಳಿಯಲ್ಲಿ ಚಾಕು ಹಾಕ್ತಾರೆ, ಗಣೇಶನ ಮೇಲೆ ಉಗಿಯುತ್ತಾರೆ. ಈಗ ಪಾಕಿಸ್ತಾನ್ ಜಿಂದಾಬಾದ್ ಎನ್ನುವ ಮಟ್ಟಿಗೆ ಹೋಗಿದ್ದಾರೆ ಎಂದು ಕಿಡಿಕಾರಿದ್ರು.
ಪಾಕಿಸ್ತಾನಕ್ಕೆ ಜೈಕಾರ ಹಾಕೋದಾದರೆ ಭಾರತ ಬಿಟ್ಟು ತೊಲಗಲಿ, ಪಾಕಿಸ್ತಾನಕ್ಕೆ ಹೋಗಲಿ. ದುರದೃಷ್ಟವಶಾತ್ ಕಾಂಗ್ರೆಸ್ಸಿನ ಶಾಸಕ, ಭದ್ರಾವತಿಯ ಕಾಂಗ್ರೆಸ್ ಶಾಸಕ ಪ್ರಾರಂಭದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ದೇ ಸುಳ್ಳು ಅಂತ ಹೇಳ್ತಾನೆ. ನಂತರ ತನಿಖೆ ಆಗಲಿ, ತಪ್ಪಿತಸ್ಥರು ಬೇಕಾದ್ರೆ ಕ್ರಮ ತಗೊಳ್ಳಿ ಅಂತ. ಬೇಕಾದರೆ ತನಿಖೆನೇ ಆಗಿಲ್ಲ. ತನಿಖೆ ವರದಿ ಬರೋಕ್ಕಿಂತ ಮುಂಚೆನೇ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ದು ಸುಳ್ಳು ಅಂತ ಹೇಳಂತ ಮುಸಲ್ಮಾನರಿಗೆ ಇಂಥ ಕಾಂಗ್ರೆಸ್ಸಿಗರ ಬೆಂಬಲ ಇರೋದಕ್ಕೋಸ್ಕರನೇ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ನವರ ಮುಸಲ್ಮಾನರು ಗುಲಾಮರಾಗಿದ್ದಾರೆ.
ಒಂದು ಕಡೆ ಇಲ್ಲಿ ಮುಸ್ಲಿಂ ಸಮುದಾಯದವರು ಗಣೇಶೋತ್ಸವದ ಮೇಲೆ ಕಲ್ಲು ಎಸೆಯುವುದು, ಪಾಕಿಸ್ತಾನ್ ಜಿಂದಾಬಾದ್ ಎಂದು ಕೂಗುವುದು ಮಾತನಾಡುತ್ತಿರುವ ವೇಳೆಗೆ ನಮ್ಮದೇ ನೆಲದ ಹಬ್ಬವನ್ನ ನಮ್ಮ ನೆಲದಲ್ಲಿ ಆಚರಿಸಲು ನೂರೆಂಟು ನಿಯಮಗಳನ್ನು ಎದುರಿಸುತ್ತಿದ್ದೇವೆ. ಇಷ್ಟೇ ಜನ ಇರಬೇಕು, ಇಷ್ಟೇ ಸಮಯಕ್ಕೆ ಕೂರಿಸಬೇಕು, ಇಷ್ಟೇ ಸಮಯಕ್ಕೆ ವಿಸರ್ಜಿಸಬೇಕು ಎನ್ನುವ ಕಟ್ಟಳೆಗಳಲ್ಲಿ ನಮ್ಮದೇ ಗಣಪ ಪ್ರತಿಷ್ಠಾಪನೆಗೊಂಡು ವಿಸರ್ಜನೆಗೊಳ್ಳುತ್ತಿದ್ದಾನೆ. ಆದರೆ ಬೇರೆ ದೇಶಗಳಲ್ಲಿ ಗಣಪ ಯಾವುದೇ ನಿರ್ಬಂಧವಿಲ್ಲದೆ ಅದೆಷ್ಟು ಅದ್ದೂರಿಯಿಂದ ಸಾಗುತ್ತಾನೆ ನೋಡಿ. ನೆದರ್ಲ್ಯಾಂಡ್ನ ಗಣಪ ಭಕ್ತಿ ನಮಗೆ ಇನ್ನಷ್ಟು ಹೆಮ್ಮೆಯನ್ನುಂಟು ಮಾಡಬಹುದು. ನಮ್ಮಲ್ಲಿ ಏಕೆ ಹೀಗೆ ಎಂಬ ಹತಾಶೆಯನ್ನ ಉಂಟು ಮಾಡಬಹುದು.
जय देव जय देव जय मंगलमूर्ती, दर्शन मात्रे मन स्मरणे मात्रे मन कामना पूर्ती. जय देव जय देव जय लागत पदको. जय देव जय देव जय जय श्री गणराज विद्या सुखदाता, धन्य तुम्हारा मनमोहन सुखकारी, शतकोटी से बीज वाचे उच्चारी, रघुकुल तिलक राम दासांतरी. जय देव जय देव जय श्री शंकरा स्वामी शंकरा, आरती ओ वाळू भावाती ओ.
गणपती बाप्पा मंगल मूर्ती.
वक्रतुंड महाकाय सूर्यकोटि समप्रभ, निर्विघ्नं कुरु मे देव सर्वकार्येषु सर्वदा. सूर्यकोटि समप्रभ निर्विघ्नं कुरु मे देव सर्वकार्येषु सर्वदा.
ಇದಾಗಿತ್ತು ಈ ಹೊತ್ತಿನ ಗ್ಯಾರಂಟಿ ಸ್ಪೆಷಲ್. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.